ಬೆಂಗಳೂರಿನಲ್ಲಿ ರಾಜ್ಯಮಟ್ಟದ ಗ್ರಾಮ ಸಹಾಯಕರ ಸಂಘದ ಸಭೆ ಸಂಪನ್ನ. ಸರ್ಕಾರದಿಂದ ಶೀಘ್ರದಲ್ಲಿಯೇ ಸಿಹಿ ಸುದ್ದಿ. ಎಚ್.ಎನ್. ದೇವರಾಜ್. ನಮ್ಮ ಬೇಡಿಕೆಗಳಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ನಮ್ಮ ಬೇಡಿಕೆಗಳ ಈಡೇರಿಕೆಯ ಕಾಲ ಸನ್ನಿಹಿತವಾಗಿದ್ದು, ಶೀಘ್ರದಲ್ಲಿ ರಾಜ್ಯ ಸರ್ಕಾರ ನಮಗೆ ಸಿಹಿ ಸುದ್ದಿ ನೀಡಲಿದೆ ಎಂದು ಗ್ರಾಮ ಸಹಾಯಕರ ಸಂಘದ ರಾಜ್ಯಾಧ್ಯಕ್ಷ ಎಚ್.ಎನ್. ದೇವರಾಜ್ ತಿಳಿಸಿದ್ದಾರೆ. ಅವರು ಕಳೆದ ರವಿವಾರ ಬೆಂಗಳೂರಿನ ಕಂದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಾಜ್ಯ ಗ್ರಾಮ ಸಹಾಯಕರ ಸಂಘದ ಪದಾಧಿಕಾರಿಗಳ ಜಿಲ್ಲಾ ತಾಲೂಕಾಧ್ಯಕ್ಷರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಬೆಳಗಾವಿ ಪಾದಯಾತ್ರೆ ನಂತರ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರನ್ನು 2 ಬಾರಿ ಭೇಟಿ ಮಾಡಿದ್ದೇವೆ. ನಮ್ಮ ಡಿ ದರ್ಜೆ ಸೇವಾ ಭದ್ರತೆ ಜೊತೆಗೆ ಕನಿಷ್ಠ ವೇತನ ಬೇಡಿಕೆಯನ್ನು ಸರ್ಕಾರ ಸದ್ಯದಲ್ಲಿ ಈಡೇರಿಸಲಿದೆ. ಜೊತೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರನ್ನು ಭೇಟಿ ಮಾಡಿದಾಗ ಸಚಿವರು ಹಣಕಾಸು ಇಲಾಖೆಗೆ ಕಡವನ್ನು ಕಳಿಸಿದ್ದೇನೆ ಎಂಬುದಾಗಿ ತಿಳಿಸಿದ್ದಾರೆ. ಶೀಘ್ರದಲ್ಲಿಯೇ ಗ್ರಾಮ ಸಹಾಯಕರಿಗೆ ಶುಭ ಸುದ್ದಿ ಸಿಗಲಿದೆ ಎಂದರು.
ಪ್ರದರ್ಶನವನ್ನ ನಾವು ನೀಡಿದ್ದೇವೆ. ಆ ಸರ್ಕಾರ ಕೂಡ ಆ ಸ್ಟ್ರೈಕ್ ಅಲ್ಲಿ ಬೆಳಗಾಮಲ್ಲಿ ಗ್ರಾಮ ಸಹಾಯಕರ ಒಂದು ಪ್ರದರ್ಶನ ನೋಡಿ, ಗ್ರಾಮ ಸಹಾಯಕರ ಒಂದು ಶಕ್ತಿಯನ್ನ ನೋಡಿ ಈ ಒಂದು ಬಹುದಿನಗಳ ಬೇಡಿಕೆ 2024ಕ್ಕೆ ಒಂದು ಅದು ಕಾರ್ಯಗತಕ್ಕೆ ಬಂದಿದೆ. ಆ ಕಾರ್ಯಗತ ಬರಬೇಕಾದ್ರೆ ನಮ್ಮ ನೆಚ್ಚಿನ ಎಲ್ಲ ಗ್ರಾಮ ಸಹಾಯಕರು ಒತ್ತು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಳಗಾವಿಯಿಂದ ಇರ್ಬೋದು, ಬೆಂಗಳೂರಿಂದ ಇರ್ಬೋದು, ಎಲ್ಲ 31 ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು, ಸರ್ವ ಗ್ರಾಮ ಸಹಾಯಕರು ಆ ಒಂದು ಒತ್ತು ಕೊಟ್ಟಿರೋದ್ರಿಂದ ಇವತ್ತು ಈ ರಾಜ್ಯದಲ್ಲಿ ಒಂದು ಶಕ್ತಿ ತುಂಬಿರ್ತಕ್ಕಂತ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಮನಮುಟ್ಟುವ ಹಾಗೆ ನಮ್ಮ ಹೋರಾಟ ಆ ಸರ್ಕಾರಕ್ಕೆ ಮುಟ್ಟಿದೆ. ಇವತ್ತು ನಮ್ಮ ಶಕ್ತಿಯನ್ನ ನೋಡಿ ಸರ್ಕಾರ ಇವತ್ತು ನಮ್ಮ ಫೈಲ್ನ ಇಮಿಡಿಯೇಟ್ ಆಗಿ ಇವತ್ತು ಆರ್ಡಿಯಿಂದ MS building ಇಂದ ಇವತ್ತು ಹಣಕಾಸು ಇಲಾಖೆಗೆ ಬಂದಿದೆ. ಇವತ್ತು ಆ ಮಟ್ಟಕ್ಕೆ ಬರಬೇಕಾದ್ರೆ ಎಲ್ಲ ನಮ್ಮ ಗ್ರಾಮ ಸಹಾಯಕರ ಹೋರಾಟ.
ರಾಜ್ಯ ಗ್ರಾಮ ಸಹಾಯಕರ ಸಂಘದ ಕಾನೂನು ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಮಡಿವಾಳಪ್ಪ ವನ್ನೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಪಾದಯಾತ್ರೆ ಹೋರಾಟದಲ್ಲಿ 8,000ಕ್ಕೂ ಹೆಚ್ಚು ಗ್ರಾಮ ಸಹಾಯಕರು ಭಾಗವಹಿಸಿದ್ದು, ಸರ್ಕಾರ ಖಂಡಿತವಾಗಿಯೂ ಬೇಡಿಕೆಗೆ ಸ್ಪಂದನೆ ಮಾಡಲಿದೆ ಎಂದರು. ಬೆಳಗಾವಿ ಜಿಲ್ಲಾಧ್ಯಕ್ಷ ಮಹಾದೇವಪ್ಪ ಇಂಗಳಗಿ ಮಾತನಾಡಿ, ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದ ಕಿತ್ತೂರಿನಿಂದ ಸುವರ್ಣಸೌಧದವರೆಗೆ ಪಾದಯಾತ್ರೆ ಮಾಡಿದ್ದು, ಈ ಪಾದಯಾತ್ರೆಯು ಯಶಸ್ವಿಯಾಗಿದೆ. ಅತಿ ಶೀಘ್ರದಲ್ಲಿ ನಮ್ಮ ಹೋರಾಟಕ್ಕೆ ಫಲ ಸಿಗಲಿದೆ ಎಂದರು.
ಈ ವೇಳೆ ರಾಜ್ಯದ ವಿವಿಧ ಜಿಲ್ಲೆಯಿಂದ ಆಗಮಿಸಿದ್ದ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ವಿವಿಧ ಸಲಹೆ ಸೂಚನೆಗಳನ್ನು ನೀಡಿ ಮಾತನಾಡಿದರು. ಈ ಸಮಯದಲ್ಲಿ ರಾಜ್ಯದ ಪ್ರಾದೇಶಿಕ ವಿಭಾಗ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ವಿವಿಧ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಬೆಂಗಳೂರಿನಿಂದ ಉಮೇಶ್ ಬೋಗೂರ್.